ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ಸಾಫ್ಟಾಗಿ ಚಪಾತಿನ ಹೇಗೆ ಮಾಡೋದು ಅಂತೇಳಿ ಒಂದು ಟ್ರಿಕ್ಸ್ ಹೇಳ್ಕೊಡ್ತಾ ಇದ್ದೇನೆ. ನೀವು ಯಾವುದೇ ಥರದ ಗೋಧಿ ಹಿಟ್ಟು ತಗೊಳ್ಳಿ, ಮತ್ತು ಬಿಸಿನೀರು ಹಾಕಿ ಕಲಿಸ್ಬೇಕು ಆ ಥರ ಏನೇನೂ ಇಲ್ಲ. ನಾವು ಹೇಳುವ ಒಂದು ಟ್ರಿಕ್ಸ್ ಫಾಲೋ ಮಾಡಿದ್ರೆ ನೀವು ಹಿಟ್ಟನ್ನು ಯಾವ ಥರ ಕಲಸಿದ್ರು ಮತ್ತು ಯಾವ ಥರ ಗೋಧಿ ಹಿಟ್ಟು ತಗೊಂಡ್ರು ಕೂಡ ಚಪಾತಿನ ಈ ಥರ ಸಾಫ್ಟಾಗಿ ನೀವು ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದದಂತೇಳಿ. ಮೊದಲಿಗೆ ಇಲ್ಲಿ ನಾನು 1.5 ಲೋಟ ಆಗುವಷ್ಟು ನೀರು ಹಾಕ್ಕೊಳ್ತಿದ್ದೇನೆ. ಯಾಕಂತಂದರೆ ಇದರಲ್ಲಿ ಒಂದು ಲೋಟಕ್ಕೆ 10 ಚಪಾತಿ ಆಗ್ತದೆ. ಹಾಗಾಗಿ ಒಂದು 15 ಚಪಾತಿ ಬೇಕು ಅನ್ನೋ ಸಲುವಾಗಿ 1.5 ಲೋಟ ಆಗುವಷ್ಟು ನೀರು ಹಾಕ್ಕೊಳ್ತಿದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೇನೆ ಇಲ್ಲಿ. ನೀವು ಕೂಡ ಚಪಾತಿ ಸುಡಬೇಕಿದ್ರೂ ಎಣ್ಣೆ ಹಾಕಿದ್ರು ಈ ಹಿಟ್ಟು ಕಲಸುವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಅಂದರೆ ನೀವು ನೋಡಿ ನೋಡಿ ಹಾಕ್ಕೊಳ್ಬೋದು. ಒಂದು ವೇಳೆ ಸ್ವಲ್ಪ ಜಾಸ್ತಿ ಹಿಟ್ಟು ಬೇಕು ಅಂದರೆ ಜಾಸ್ತಿ, ಸ್ವಲ್ಪ ಕಡಿಮೆ ಹಿಟ್ಟು ಬೇಕು ಅಂತ ಹೇಳಿದ್ರೆ ಕಡಿಮೆ. ನೀವು ನೋಡಿಕೊಂಡು ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ಮೆತ್ತಗೂ ಬೇಡ ಮತ್ತು ಚಪಾತಿ ಅದಾಕಿರಲಿ. ನಿಮ್ಗೆ ಹೊಳೆಯೋಕ್ಕೆ ಯಾವ ಥರ ಬೇಕೋ ಆ ಥರ ನಾದಿ ಚೆನ್ನಾಗಿ ನಾದಿ ಕಲಿಸ್ಕೊಂಡ್ರೆ ಸಾಕು. ನೋಡಿ ಇದರಲ್ಲಿ ನನಗೆ 14 ಚಪಾತಿ ಆಗದೆ, ಇದರಲ್ಲಿ 14 ಚಪಾತಿ ಆಗದೆ. ಮತ್ತು ಹಿಟ್ಟನ್ನು ಸ್ವಲ್ಪ ಹೊತ್ತು ಬಿಟ್ಟು ಕೂಡ ನೀವು ಒಂದು ಹಿಟ್ಟು ಕಲಸಿಟ್ಟು ಒಂದು 10 ನಿಮಿಷ ಬಿಟ್ಟು ಕೂಡ ಮಾಡ್ಬೋದು. ಇಲ್ಲ ಅರ್ಜೆಂಟ್ ಇತ್ತು ಅಂದರೆ ಆಗಂದಾಗೆ ಕಲಸಿ ಆಗಂದಾಗೆ ಕೂಡ ಚಪಾತಿನ ಮಾಡ್ಕೊಳ್ಬೋದು. ಇವಾಗ ನಾವು ಚಪಾತಿನ ಹೊಳ್ಕೊಳ್ಳುವ. ಮತ್ತು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತು ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ, ಯಾಕಂದರೆ ಟ್ರಿಕ್ಸ್ ಯಾವುದಂತೇಳಿ ಗೊತ್ತಾಗೋದಿಲ್ಲ. ಅದ್ರ ಸಲುವಾಗಿ ನೀವು ಆದಷ್ಟು ಚಪಾತಿನ ತೆಳುವಾಗಿ ಕೂಡ ಹೊಳ್ಕೊಳ್ಳಿ, ತೊಂದರೆ ಇಲ್ಲ. ದಪ್ಪ ಇದ್ದರೆ ಒಂಥರ ತುಂಬ ದಪ್ಪ ಆಗ್ತದೆ. ಆದಷ್ಟು ತೆಳುವಾಗಿ ಹೊಳ್ಕೊಳ್ಳಿ ಚಪಾತಿನ. ಇವಾಗ ಟ್ರಿಕ್ಸ್ ಏನಂತಂದರೆ, ಚಪಾತಿ ನಾವು ಸುಡಬೇಕಿದ್ರೆ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬಾರ್ದು ಮತ್ತು ಮಿಡ್ಲ್ ಫ್ಲೇಮಲ್ಲೂ ಕೂಡ ಇಡಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಂಡಿ ಫುಲ್ ಕಾದ ನಂತರ ಚಪಾತಿನ ಹಾಕಿ ಸುಡಬೇಕು. ಮತ್ತು ಲೋ ಫ್ಲೇಮಲ್ಲಿ ಇಟ್ಟು ಕೂಡ ಸುಡೋದ್ರಿಂದ ಕೂಡ ಚಪಾತಿ ಒಂಥರ ಹಪ್ಪಳದ ಥರ ಆಗ್ತದೆ. ಅದ್ರ ಸಲುವಾಗಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮತ್ತು ಚಪಾತಿನ ಈ ಥರ ಪದೇ ಪದೇ ತಿರುವು ಹಾಕ್ತಿರ್ಬೇಕು. ಮತ್ತು ಚಪಾತಿ ಆ ಸೌಟಿಂದ ಒತ್ತುತ್ತಾ ಇರಬಾರ್ದು, ಈ ಥರ ಪಟ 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 ತಿರುವು ಹಾಕ್ತಿರ್ಬೇಕು. ಆವಾಗ ಮಾತ್ರ ನೀವು ಯಾವುದೇ ಥರ ಹಿಟ್ಟು ಕಲಿಸ್ಕೊಳ್ಳಿ, ಚಪಾತಿ ತುಂಬ ಅಂದರೆ ತುಂಬ ಮೆತ್ತಗಾಗ್ತದೆ. ಮತ್ತು ನಾವು ಚಪಾತಿ ಹೊಳೆದು ತುಂಬ ಹೊತ್ತು ಕೂಡ ಇಡಬಾರ್ದು. ಆಗಂದಾಗಲೇ ಒಂದು 10 ಚಪಾತಿ ಆಯಿತು ಅಂದಮೇಲೆ ಪಟ್ಟ ಬಂಡಿ ಎತ್ತೋದು ಫಸ್ಟು ಸುಟ್ಕೊಳ್ಬೇಕು. ಇಲ್ಲಾಂದರೆ ಒಬ್ಬರು ಹೊಳೆದು ಇನ್ನೊಬ್ರು ಸುಡುವಂಗಿರ್ಬೇಕು. ಆ ಥರ ಇದ್ದಾಗ ಚಪಾತಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರ್ತದೆ. ಮತ್ತು ಯಾವುದೇ ಕಾರಣಕ್ಕೂ ಚಪಾತಿನ ಈ ಥರ ಸೌಟಲ್ಲಿ ಒತ್ತಿ ಒತ್ತಿ ಸುಡಬೇಡಿ, ಈ ಥರ ಪಟ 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 ಮರ್ಚಾಕಿ ಸುಡಿ. ನೋಡಿ ಎಲ್ಲ ಚಪಾತಿ ಕೂಡ ಎಷ್ಟು ಸಾಫ್ಟ್ ಆಗದೆ ಅಂತಂದರೆ ತುಂಬ ಅಂದರೆ ತುಂಬ ಸಾಫ್ಟ್ ಆಗದೆ.
ಮತ್ತು ಆ ಗೋಧಿ ಹಿಟ್ಟು ತಗೊಂಡ್ರೆ ಆಗ್ತದೆ, ಈ ಗೋಧಿ ಹಿಟ್ಟು ತಗೊಂಡ್ರೆ ಆಗ್ತದೆ ಅಂತೇಳಿ ಏನೂ ಇಲ್ಲ. ನಾವು ಸುಡುವಾಗ ಒಂದು ಟ್ರಿಕ್ಸು ಫಾಲೋ ಮಾಡಿದ್ರೆ ಸಾಕು. ಚಪಾತಿ ನೋಡಿ ಎಷ್ಟು ಮೆತ್ತಗೆ ಅಂತಂದರೆ ನೀವು ಕಲ್ಪನೆ ಕೂಡ ಮಾಡಿರಲಿಕ್ಕಿಲ್ಲ, ಅಷ್ಟು ಸಾಫ್ಟಾಗಿ ಬರ್ತದೆ. ತುಂಬ ಅಂದರೆ ತುಂಬ ಮೆತ್ತಗಾಗಿ ಬರ್ತದೆ. ನೋಡಿ ಅದು ಎಷ್ಟು ಸಾಫ್ಟ್ ಆಗದಂತಂದರೆ ನೋಡಿ, ತುಂಬ ಅಂದರೆ ತುಂಬ ಸಾಫ್ಟ್ ಆಗದೆ ಮಾತ್ರ ಚಪಾತಿ. ನೋಡಿ ಎಷ್ಟು ಸಾಫ್ಟ್ ಆಗದೆ ಅಂದರೆ ಸಿಕ್ಕಾಪಟ್ಟೆ ಸಾಫ್ಟ್ ಆಗದೆ. ಹಾಗೆ ನಾನಿಲ್ಲಿ ಚಪಾತಿಗೊಂದು ಬಟಾಟೆ ಪಲ್ಯ ಮಾಡಾನೆ. ಜಾಸ್ತಿ ನಾನು ಬಟಾಟೆ ಪಲ್ಯನೇ ಮಾಡ್ತೆ, ಯಾಕಂದರೆ ನನ್ನ ಮಗಳಿಗೆ ಸ್ವಲ್ಪ ಇಷ್ಟ ಬಟಾಟೆ ಪಲ್ಯ. ಹಾಗಾಗಿ ಆದಷ್ಟು ಚಪಾತಿ ಜೊತೆಗೆ ಬಟಾಟೆ ಪಲ್ಯ ಮಾಡ್ತೆ. Thank you.